ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಈ ದಿನ ಹರಿಹರ ನಗರದ ಗ್ರಾಮದೇವತೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಮಾಹಿತಿಗಾರ ಪಾಕ್ಷಿಕ ಪತ್ರಿಕೆಯ ಸಂಪಾದಕರು ವರದಿಗಾರರಿಗೆ ನೂತನವಾಗಿ ಗುರುತಿನ ಚೀಟಿಯ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಟಿ ಮಂಜುನಾಥ ಹೊನ್ನಳ್ಳಿ ತಾಲೂಕು ವರದಿಗಾರರು, ರುದ್ರಪ್ಪ ಟಿ ಚನ್ನಗಿರಿ ತಾಲೂಕು ವರದಿಗಾರರು, ಪುಟ್ಟನಾಯಕ ಹರಪನಹಳ್ಳಿ ತಾಲೂಕು ವರದಿಗಾರರು, ಗಣೇಶ್ ಪಿ ಪತ್ರಿಕೆಯ ವರದಿಗಾರರು ಹರಿಹರ.
ಹರಿಹರ ವರದಿಗಾರರಾಗಿ ಮಲೆಬೆನ್ನೂರು ಎ ಕೆ ಪ್ರಕಾಶ್ ಅಂತ, ಮಲೆಬೆನ್ನೂರು ಹೋಬಳಿ ರಿಪೋರ್ಟರ್ ಆಗಿ ಕಾರ್ಯನಿರ್ವಹಿಸಕ್ಕೆ ನನ್ನ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ನಿಮ್ಮ ಹೆಸರು, ಯಾವ ಊರು, ನೀನು?
ರುದ್ರಪ್ಪ ಅಂತ, ಚನ್ನಗಿರಿ ತಾಲೂಕು ಮಾಹಿತಿಗಾರರ ವರದಿಗಾರನಾಗಿ ಆಯ್ಕೆಯಾಗಿದ್ದೇನೆ. ಈ ಪತ್ರಿಕೆ ರಾಜ್ಯಾದ್ಯಂತ ಯಶಸ್ವಿ ಆಗಲಿ ಅಂತ.
ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಹೊಸಳ್ಳಿಯಿಂದ ಬಂದಿದ್ದೇನೆ. ನಾನು ವರದಿ ಪತ್ರಿಕೆಗಾರರಿಂದ ಆಯ್ಕೆಯಾಗಿದ್ದೇನೆ ಹೊನ್ನಾಳಿಗೆ.
ಜಗನ್ನಾಥ್ ಸಿಂಗ್ ಹರಿಹರ ಗ್ರಾಮಾಂತರ ರಿಪೋರ್ಟರ್ ಆಗಿ ಆಯ್ಕೆ ಮಾಡಿದ್ದಾರೆ ನನ್ನ. ಆ ಮಾಹಿತಿಗಾರ ಪತ್ರಿಕೆ ಆ, ನಮ್ಮ ಅಧ್ಯಕ್ಷರಿಗೆ ಶುಭವಾಗಲಿ ಅಂತ ಆಶಿಸ್ತೇನೆ.
ನನ್ನ ಹೆಸರು ಹರೀಶ್ ಕೆ ಅಂತ, ಮಲೆಬೆನ್ನೂರು, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ಜಿಲ್ಲಾ ವರದಿಗಾರನಾಗಿ ಆಯ್ಕೆ ಮಾಡಿದ್ದಾರೆ.
ನನ್ನ ಹೆಸರು ಎಲ್ ತಿಪ್ಪೇಶ್ ಅಂತ. ಈ ದಿನ ಮಾಹಿತಿಗಾರ ಪತ್ರಿಕೆಯ ಹರಿಹರ ತಾಲೂಕು ವರದಿಗಾರನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಈ ದಿನ ನಮ್ಮ ಸಂಪಾದಕರು, ನಮ್ಮ ಪೂರ ಟೀಮ್ ಒಂದು ವರ್ಷದ ಸತತ ಪ್ರಯತ್ನದ ನಂತರ ನಮ್ಮ ದಿಲ್ಲಿಯಿಂದ ಆದೇಶ ಬಂದಿದೆ ನಮ್ಮ ಪತ್ರಿಕೆ. ಇವತ್ತು ನಾವು ಪತ್ರಿಕೆಯ ಎಲ್ಲ ವರದಿಗಾರರಿಗೆ ಐಡೆಂಟಿ ಕಾರ್ಡ್ ವಿತರಣೆ ಮಾಡಿದ ನಮ್ಮ ಸಂಪಾದಕರು, ಅವರಿಗೆ ಶುಭವಾಗಲಿ, ನಮ್ಮ ಪತ್ರಿಕೆ ಶುಭವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಈ ರೀತಿಯಲ್ಲಿ ವರದಿಗಾರರನ್ನ ವಿವಿಧ ಕ್ಷೇತ್ರದಲ್ಲಿ ನೇಮಕವನ್ನ ಮಾಡಿ ಆದೇಶವನ್ನ ಹೊರಡಿಸಲಾಯಿತು. ಇನ್ನು ಕೆಲವೇ ದಿನಗಳಲ್ಲಿ ಮಾಹಿತಿಗಾರ ಪಾಕ್ಷಿಕ ಪತ್ರಿಕೆಯ ಲೋಕಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು ಎಂದು ಈ ಸಂದರ್ಭದಲ್ಲಿ ಮಾಹಿತಿಗಾರ ಪತ್ರಿಕೆಯ ಸಂಪಾದಕರಾದಂಥ ಆರ್ ಶ್ರೀನಿವಾಸ್ ರವರು ತಿಳಿಸಿದ್ದಾರೆ.
ಗ್ರಾಮ ದೇವತೆಯಾದಂಥ ಗೌರಮ್ಮ ದೇವಿ ದೇವಸ್ಥಾನದಲ್ಲಿ ಮಾಹಿತಿಗಾರ ಪತ್ರಿಕೆಯ ವತಿಯಿಂದ ಪೂಜೆ ಮತ್ತು ವರದಿಗಾರರಿಗೆ I D ಕಾರ್ಡ್ಗಳ ವಿತರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈಗ ತಾನೇ ಅಂತ ಈ ಮೂಲಕ ನಿಮ್ಮ ವಾಹಿನಿಯ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಈಗ ದಾವಣಗೆರೆ ಜಿಲ್ಲೆಯಿಂದ ಹರೀಶ್ ಅನ್ನೋದನ್ನ ವರದಿಗಾರರನ್ನಾಗಿ ಮಾಡಿದ್ವಿ.
ಹೊನ್ನಳ್ಳಿಯಿಂದ ಮಂಜುನಾಥ್ ಅನ್ನೋರು, ಹರಪನಹಳ್ಳಿಯಿಂದ ಪುಟ್ಟ ನಾಯಕ್, ಹರಿಹರದಿಂದ ಸಂತೋಷ್ ತಿಪ್ಪೇಶ್ವರಿ, ಮಲೆಬೆನ್ನೂರು ಗ್ರಾಮಾಂತರ ಪ್ರಕಾಶ್ ಕೆ ಕೆ, ಗ್ರಾಮಾಂತರ ಕಡಬಸಪ್ಪ ಎಂ ಎನ್ ಅಂತ. ಇನ್ನು ಉಳಿದವ್ರು ಬರ್ಬೇಕಿದ್ದವ್ರು ಯಾರು ಬಂದಿಲ್ಲ. ಚನ್ನಗಿರಿಯಿಂದ ರುದ್ರೇಶಪ್ಪ ರುದ್ರೇಶ್ ಟಿ ಅನ್ನೋರನ್ನ ಆಯ್ಕೆ ಮಾಡ್ಕೊಂಡಿದ್ರು ವರದಿಗಾರನ್ನಾಗಿ. ಅವರಿಗೂ ಕೂಡ ಈ ಒಂದು ತಾಯಿ ಸಂವಿಧಾನದಲ್ಲಿ ಇಟ್ಕೊಂಡು ನಾವು ಕಾರ್ಡ್ ಬಿಡುಗಡೆ ಮಾಡ್ತೀವಿ.